ಮರೆಯಲಾಗದ ಕಪ್ಪು ಚುಕ್ಕೆ ಇದೊಂದು ಮಿರ್ಜಾ ಇಸ್ಮಾಯಿಲ್ರ ವಿಚಾರದಲ್ಲಿ ದಾಖಲಾಗಿದೆ ಅನ್ನೋದೊಂದು ನೋವಿನ ಸಂಗತಿ. ಅದು ಬಿಟ್ರೆ ದಸರೆಗೆ ನೋಡಿ, ದಸರೆಗೆ ಎಂತೆಂತ ಕಪ್ಪು ಚುಕ್ಕೆ ಬಂದಿದೆ ರೀ. ನಾಲ್ಕು ಸಾಲು ಸಾಲು ಆಂಗ್ಲೋ ಮೈಸೂರು ಯುದ್ಧಗಳು, ಬ್ರಿಟಿಷರ ಮೇಲೆ ನಡೆದಂತ ಸಾಲು ಸಾಲು ಆಂಗ್ಲೋ ಮೈಸೂರು ಯುದ್ಧಗಳು. ಈ ದಸರೆ ಟೈಮ್ನಲ್ಲೇ ಶ್ರೀರಂಗಪಟ್ಟಣದಲ್ಲಿ ನಡೆದಂತ ಆಂಗ್ಲೋ ಮೈಸೂರು ಯುದ್ಧ. ಅದಾದ್ಮೇಲೆ ಮೈಸೂರಿಗೆ ಇವ್ರು ಬಂದ್ರು, ಮೂರನೇ ಕೃಷ್ಣರಾಜ ಒಡೆಯರ್ ಅರಮನೆನೇ ಇರ್ಲಿಲ್ಲ ಆಗ ಅವ್ರಿಗೆ. ನಾಲ್ಕು ವರ್ಷ ದಸರಾನೇ ನಡೀಲಿಲ್ಲ. Eighteen eighteen hundred to eighteen nought four ಅವ್ರ ಅರಮನೆ ಕಟ್ಟಿ ಕೋಟೆ ಕಟ್ಟಿದ ಮೇಲೆ ಎಂಟುನೂರ ನಾಲ್ಕರಲ್ಲಿ ದಸರೆ ಪುನಃ ಶುರುವಾಯಿತು. ಹೀಗೆಲ್ಲ ಎದ್ದು ಬಿದ್ದು ದಸರಾ ಒಟ್ಟಿನಲ್ಲಿ ಏನೇ ಆದ್ರೂ ತನ್ನ ವೈಭವಕ್ಕೆ ಮುಕ್ಕಾಗದಂತೆ ನೋಡ್ಕೊಂಡ್ ಬಂದಿದ್ದು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ. ಮಹಾರಾಜರು ಅಷ್ಟೇ ದೃಢ ಮನಸ್ಸಿನಿಂದ ಇದನ್ನೇನೇ ಕಾರಣಕ್ಕೂ ನಿಲ್ಲಿಸಬಾರ್ದು ಅನ್ನುವಂಥದ್ದನ್ನ ಅವ್ರ ಅವರ ದೃಢ ನಿಶ್ಚಯ ತಾಳಿದ್ರಿಂದ ಇವತ್ತು ನಾವು ನಮ್ಮ ಮಕ್ಕಳು, ಅವ್ರ ಮುಂದಿನ ಮಕ್ಕಳು ಈ ದಸರಾ ಅನ್ನೋ ಶತಮಾನಗಳ ಹಿಂದಿನ ವೈಭವವನ್ನ ಲೈವ್ ನೋಡಬಹುದಾದಂತ ಒಂದು ಸದವಕಾಶವನ್ನ ತಾಯಿ ಚಾಮುಂಡೇಶ್ವರಿ ನಮಗೆಲ್ಲ ಕಲ್ಪಿಸಿಕೊಟ್ಟಿದ್ದಾಳೆ.
ಇನ್ನು ಇತ್ತೀಚೆಗೆ ಮೈಸೂರು ಒಡೆಯರ್ ಅವರು ಈ ನಾಡಿಗೆ ಕೊಟ್ಟ ಕೊಡುಗೆಗಳನ್ನ ತಕ್ಕಡಿ ಮೇಲಿಟ್ಟು, ಇವತ್ತಿನ ತಕ್ಕಡಿ ಮೇಲಿಟ್ಟು ತೂಗೋ ಕೆಲಸ ಆಗ್ತಾ ಇದೆ. ಉದಾಹರಣೆಗೆ ಕನ್ನಂಬಾಡಿ ಕಟ್ಟೆ ಕಟ್ಟಿದ್ದು ಟಿಪ್ಪು ಸುಲ್ತಾನ್ ಆ ಅವಧಿಯಲ್ಲಿ ಆಗಿದ್ದು ಅನ್ನುವಂಥ ಮಾತುಗಳೆಲ್ಲ ಕೇಳಿ ಬರ್ತಾ ಇದೆ. ಸರಿನಾ ಈ ರೀತಿ ಎಲ್ಲ ಹೇಳೋದು?
ಈಗ ಏನಾಗಿದೆ ಅಂತಂದ್ರೆ ನೋಡಿ, ಆಯಾ ಕಾಲಘಟ್ಟದಲ್ಲಿ ಏನೇನು ಘಟಿಸಿದೆ ಅದು ಆಯಾ ಕಾಲಘಟ್ಟದಲ್ಲೇ ನಾವು ನೋಡ್ಬೇಕು. ಈಗ ನೋಡಿದ್ರೆ ಅದು ಸರಿ ಕಾಣೋದಿಲ್ಲ ಮತ್ತು ನೋಡ್ಲೂಬಾರ್ದು. ನಾಲ್ವಡಿ ಕೃಷ್ಣರಾಜ ಒಡೆಯರು ಮಾಡಿದ ಕೆಲಸಗಳೇ ಬೇರೆ, ಟಿಪ್ಪು ಸುಲ್ತಾನರು ಮಾಡಿದ ಕೆಲಸಗಳೇ ಬೇರೆ. ಎರಡಕ್ಕೂ ನಾವು ಮಿಕ್ಸ್ ಮಾಡಬಾರ್ದು. ಅವ್ರ ಹಾರ ತೆಗೆದು ಇವ್ರಿಗೆ ಹಾಕಬಾರ್ದು. ನಾಲ್ವಡಿ ಕೃಷ್ಣರಾಜ ಒಡೆಯ ಇದು ಎಲ್ಲ ಇದು ವಿವಾದಗಳು ಅಂತ ನಾವೇನ್ ಹೇಳ್ತೀವಿ, ಇದು ವಿವಾದಗಳಲ್ಲ, ವಿವಾದಗಳನ್ನಾಗಿ ಮಾಡ್ಲಾಯ್ತು ಅಷ್ಟೇ. ಇದು ಯಾವುದು ವಿವಾದಗಳಲ್ಲ. ಟಿಪ್ಪು ಸುಲ್ತಾನರು ಮಾಡಿದ ಕೆಲಸಗಳೇ ಬೇರೆ, ಅದನ್ನೆಲ್ಲ ನಾವು ಈಗ ಆಲ್ರೆಡಿ ಸಾಕಷ್ಟು ಡಿಸ್ಕಸ್ ಮಾಡಿದೀವಿ. ನಾಲ್ವಡಿ ಪ್ರಭುಗಳು ಮಾಡಿದಂತ ಕೆಲಸಗಳೇ ಬೇರೆ, ಅದು ಒಂದು ಬೆಟ್ಟದಷ್ಟು ಕೆಲಸಗಳು. ನಲವತ್ತು ಸುದೀರ್ಘ ವರ್ಷಗಳ ಕಾಲ ಪ್ರೋಗ್ರೆಸ್ ಅನ್ನೇ ಮಂತ್ರವಾಗಿಸಿಕೊಂಡು ಉಸಿರಾಗಿಸಿಕೊಂಡು ಬದುಕಿದಂತ ರಾಜ ಋಷಿ ನಾಲ್ವಡಿ ಕೃಷ್ಣರಾಜ ಒಡೆಯರು. ಅವರ ಕೆಲಸಗಳನ್ನ ಯಾವುದೇ ತಕಡಿಯಲ್ಲಿ ತೂಗುವಂತ ಅರ್ಹತೆ ಈ ಭೂಮಂಡಲದ ಮೇಲಿನ ಯಾವ ಹುಲುಮಾನವನಿಗೂ ಇಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರ ಮುಂದಿನ ರಸ್ತೆಯ ಪಾದ ಧೂಳಿಗೂ ನಾವ್ಯಾರು ಸಮನಲ್ಲ. ಅಂಥ ಕೆಲಸವನ್ನ ಮಾಡಿದಂತ ದೈವಾಂಶ ಸಂಭೂತ ಮಹಾರಾಜ ಅವರು. ಹಾಗಾಗಿ ಅದನ್ನ ನಾವು ಮಾಡುವಂತ ಪಾಪ ಕಾರ್ಯವನ್ನ ನಾವು ಮಾಡಬಾರ್ದು ಅಂತ ನಾನು ಎಲ್ಲರಲ್ಲೂ ನಾನು ಇವಾಗ ದಯಮಾಡಿ ವಿನಂತಿ ಮಾಡ್ತೀನಿ. ನಾನು
ಮೈಸೂರು ಒಡೆಯರ ಇತಿಹಾಸದ ಪ್ರಕಾರ ಚಾಮುಂಡಿ ಬೆಟ್ಟ ಯಾರಿಗೆ ಸೇರಿದ್ದು ಅಂತ?
ಇದು ಇದು ಅಷ್ಟೇ, ಇದೇನು ವಿವಾದ ಅಂತಲ್ಲ. ಅದೇನು ಅರಮನೆ ದಾಖಲೆ ಹೇಳುತ್ತೆ, ಆ ದಾಖಲೆಯಲ್ಲಿ ಏನಿದೆ ಅಥವಾ ಸರ್ಕಾರಿ ದಾಖಲೆ ಏನ್ ಹೇಳುತ್ತೆ, ಆ ದಾಖಲೆಯಲ್ಲಿ ಏನಿದೆ ಅದು ಅವ್ರಿಗೆ ಸೇರಿದ್ದು ಅಂತ ಆಗುತ್ತೆ ಹೊರತು ಇದನ್ನ ಯಾರೋ ನಾವು ನಾವು ಇಲ್ಲಿ ಬೀದಿಲಿ ಕೂತ್ಕೊಂಡೋ ಮೀಡಿಯಾದಲ್ಲಿ ಕೂತ್ಕೊಂಡೋ ಹೋಗೋ ಜನ ಮಾತಾಡುವಂಥದ್ದಲ್ಲ. ಇವೆಲ್ಲ ನಮ್ಮ ಮಾತಿಗೆ, ಕಲ್ಪನೆಗೆ, ನಮ್ಮ ಅನುಭವಕ್ಕೆ ನಿಲುಕದಂತ ಸಂಗತಿಗಳು. ನಾವ್ಯಾರು ಇದನ್ನ ಮಾತಾಡಕ್ಕೂ ಆಗಲ್ಲ.
ನಾವ್ ಯಾರು ಇದನ್ನ ಮಾತಾಡ್ಲೂಬಾರ್ದು. ನಮ್ಗೆ ಯಾರಿಗೂ ಅರ್ಹತೆನೂ ಇಲ್ಲ, ಆ ಯೋಗ್ಯತೆನೂ ಇಲ್ಲ. ಅದೆಲ್ಲ ತುಂಬಾ ದೊಡ್ಡ ದೊಡ್ಡದು, ಅವೆಲ್ಲ ತುಂಬಾ ದೊಡ್ಡದು, beyond our limits, beyond our imagination, beyond our thoughts and thinking. ನಾವು ಅದನ್ನ ಯಾರು ಮಾತಾಡಬಾರ್ದು. ಅದೆಲ್ಲ ಅವರವ್ರ ದಾಖಲೆಗಳ ಪ್ರಕಾರ ಅದನ್ನ ನಿರ್ಣಯ ಮಾಡಕ್ಕೆ ಕೋರ್ಟ್ಗಳಿವೆ, ಸುಪ್ರೀಂ ಕೋರ್ಟ್ಗಳಿವೆ, ನ್ಯಾಯಾಲಯ ಇದೆ, ಕಾರ್ಯಾಂಗ ಇದೆ, ಶಾಸಕಾಂಗ ಇದೆ, ಎಲ್ಲವೂ ಇದೆ. ಸೊ ಎಲ್ಲ ಒಂದು ವ್ಯವಸ್ಥೆ ಮಾಡಿ ದೊಡ್ಡವರು ಇದನ್ನ ಕಟ್ಕೊಟ್ಟು ಹೋಗಿದ್ದಾರೆ. ನಾವು ಜನಸಾಮಾನ್ಯರು ಅದನ್ನ ನೋಡಿ ಅರ್ಥೈಸ್ಕೊಳ್ಳೋ ಪ್ರಯತ್ನ ಮಾಡೋಕೆ ಹೊರತು ನಾವು ಒಂದು ಅಭಿಪ್ರಾಯ ಮಂಡನೆ ಮಾಡಕ್ ಹೋಗ್ಬಾರ್ದು. ನಾವು ನಮ್ಮ ಅಭಿಪ್ರಾಯ ಮಂಡನೆ ಮಾಡಬೇಕಾದ್ರೆ ನಮ್ಮ ತಾಕತ್ತೇನು ಅನ್ನೋದನ್ನ ಮೊದಲು ನಾವು ಪರೀಕ್ಷೆ ಮಾಡ್ಕೋಬೇಕಲ್ವೇ? ಅದನ್ನ ಅದರಷ್ಟೇ ನಾವು ಮಾತಾಡಬೇಕು. ಇದು ನನ್ನ ಅಭಿಪ್ರಾಯ.
ಇನ್ನು ಬೆಂಗಳೂರಿಗೆ ಮೈಸೂರು ರಾಜರ ಕೊಡುಗೆಗಳು ಏನು? ಬೆಂಗಳೂರಿಗೆ ಸಂಬಂಧಪಟ್ಟಂಗೆ ಅವರ ಕೊಡುಗೆಗಳು ಯಾವುದು ತಿಳಿಸ್ಕೊಡ್ಬಹುದಾ?
ಬೆಂಗಳೂರಿನ ರಾಜಧಾನಿಯನ್ನಾಗಿ ಮಾಡಿದಂತ ಕೀರ್ತಿಯೇ ಮೈಸೂರು ಅರಸರಿಗೆ ಸಲ್ಲಬೇಕು. ಬೆಂಗಳೂರು ಮರಾಠರ ಪಾಲಾಗಿ ಹೋಗಬಹುದಾಗಿದ್ದ, ಔರಂಗಜೇಬನ ಪಾಲಾಗಿ ಹೊರಟು ಹೋಗಿದ್ದಂತ ಬೆಂಗಳೂರನ್ನ ವಾಪಸ್ಸು ಕನ್ನಡಿಗರಿಗೆ ತಂದುಕೊಟ್ಟವರೇ ಮೈಸೂರು ಮಹಾರಾಜರಾದಂತೆ ಚಿಕ್ಕದೇವರಾಜ ಒಡೆಯರು. ಸಾವಿರದ ಆರುನೂರ ಎಪ್ಪತ್ತೆಂಟರಲ್ಲಿ ಮೂರು ಲಕ್ಷ ರೂಪಾಯಿಗಳನ್ನು ಔರಂಗಜೇಬನಿಗೆ ಕೊಡುವುದರೊಂದಿಗೆ ಬೆಂಗಳೂರನ್ನ ಶಾಶ್ವತವಾಗಿ ಕನ್ನಡಿಗರಿಗೆ ಸೇರಿಸಿದಂತ ಕೀರ್ತಿ ಮೈಸೂರು ಮಹಾರಾಜರಿಗೆ ಸಲ್ಲಬೇಕು. ಮೈಸೂರನ್ನ ರಾಜಧಾನಿಯಾಗಿದ್ದ ಮೈಸೂರನ್ನ ತೊರೆದು ಬೆಂಗಳೂರನ್ನ ರಾಜಧಾನಿಯಾಗಿ ಮಾಡಿದಂತ ಕೀರ್ತಿ ಮೂರನೇ ಕೃಷ್ಣರಾಜ ಒಡೆಯರಿಗೆ ಸಲ್ಲಬೇಕು. ಮೂರನೇ ಕೃಷ್ಣರಾಜ ಒಡೆಯರ ವಿಷನ್, ಅವರ ದೂರದೃಷ್ಟಿಯಿಂದಾಗಿ ಸಾವಿರದ ಎಂಟುನೂರ ಅಜಮಾಸು ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಲಾರ್ಡ್ ವಿಲಿಯಂ ಬೆಂಟಿಕ್ಕು ಅವನು ಬಂದು ಬೆಂಗಳೂರನ್ನ ರಾಜಧಾನಿಯನ್ನಾಗಿ ಮಾಡೋಣ ಅನ್ನುವಂಥ ಒಂದು ಡಿಸಿಷನ್ ಅನ್ನು ಮಹಾರಾಜರ ಜೊತೆ ಚರ್ಚೆ ಮಾಡಿದಾಗ ಹೇಳ್ತಾನೆ, ಸಾವಿರದ ಎಂಟುನೂರ ಆರಲ್ಲೇ ಬ್ರಿಟಿಷರು ಇದನ್ನ ಮನಗಂಡು ದಕ್ಷಿಣ ಭಾರತದ ಅತಿ ದೊಡ್ಡ civil and military station cantonment ಅನ್ನ ಬೆಂಗಳೂರಲ್ಲಿ ಕಟ್ಕೋತಾರೆ. ಯಾಕೆಂತಂದ್ರೆ ಬೆಂಗಳೂರು ಮುಂದೆ ಬೆಳೆಯುವಂತ ಊರು ಅಂತ ಅವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ. ಅವರೊಂದು ಹೊಸ ಬೆಂಗಳೂರನ್ನು ಕಟ್ತಾರೆ. ಅದಕ್ಕೆಲ್ಲ ಜಾಗವನ್ನ ದಾನ ಮಾಡಿದವರು. ಈ ಹೊಸ ಬೆಂಗಳೂರು ಏನಿದೆ ಅದನ್ನ ಕಟ್ಟಿ ಬೆಳೆಸಿ ಇವತ್ತಿನ ಬೆಂಗಳೂರು ಎರಡು ಕೋಟಿ ಜನನ್ನ ಹೇಗೆ ತಡ್ಕೊಂಡಿದೆಯಲ್ಲ, ಅದಕ್ಕೆ ಕಾರಣಕರ್ತರು ಮೈಸೂರು ಮಹಾರಾಜ ಮೂರನೇ ಕೃಷ್ಣರಾಜ ಒಡೆಯರು, ಚಾಮರಾಜ ಒಡೆಯರು, ನಾಲ್ಕನೇ ಕೃಷ್ಣರಾಜ ಒಡೆಯರು ಮತ್ತು ಜಯಚಾಮರಾಜ ಒಡೆಯರು. ಇವರೆಲ್ಲರೂ ಬೆಂಗಳೂರಲ್ಲಿ ಇದ್ದು ಕೆಲಸ ಮಾಡೋದಕ್ಕೋಸ್ಕರ ಚಾಮರಾಜ ಒಡೆಯರ ಕಾಲದಲ್ಲಿ ಬೆಂಗಳೂರಲ್ಲಿ ಒಂದು ಅರಮನೆನೇ ಖರೀದಿ ಮಾಡಿ ಅಲ್ಲೇ ಇದ್ದು ಕೂತು ಬೆಂಗಳೂರನ್ನ ಸರ್ವಾಂಗೀಣ ಅಭಿವೃದ್ಧಿ ಮಾಡಿದಂತ ಕೀರ್ತಿ ಮೈಸೂರು ಮಹಾರಾಜರಿಗೆ ಸಲ್ಲುತ್ತೆ. ಕೆಂಪೇಗೌಡರು ಕಟ್ಟಿದ ಬೆಂಗಳೂರನ್ನ ಎಕ್ಸ್ಪ್ಯಾಂಡ್ ಮಾಡಿ ಚಾಮರಾಜಪೇಟೆ, ಮಲ್ಲೇಶ್ವರ, ಬಸವನಗುಡಿ, ಜಯನಗರ, ರಾಜಾಜಿನಗರ ಇಂದ ಹಿಡಿದು ವೈಟ್ ಫೀಲ್ಡ್ ಕಂಟೋನ್ಮೆಂಟ್ ಇಂದ ಹಿಡಿದು ಎಲ್ಲವನ್ನ ಕಟ್ಟಿದಂತ ಕೀರ್ತಿ ಮೈಸೂರು ಮಹಾರಾಜರಿಗೆ ಸಲ್ಲುತ್ತದೆ. ಹಾಗಾಗಿ ಬೆಂಗಳೂರಿನ ಸರ್ವಾಂಗೀಣ ಅಭಿವೃದ್ಧಿ I A S C ಇಂದ ಹಿಡಿದು ಮಹಾರಾಣೀಸ್ ಕಾಲೇಜಿಂದ ಹಿಡಿದು ವಿಶ್ವೇಶ್ವರ ಇಂಜಿನಿಯರಿಂಗ್ ಕಾಲೇಜಿಂದ ಹಿಡಿದು ಮಿಂಟೋ ಬೌರಿಂಗು ಆಸ್ಪತ್ರೆಗಳಿಂದ ಹಿಡಿದು ವಿಕ್ಟೋರಿಯಾ ಆಸ್ಪತ್ರೆಯಿಂದ ಹಿಡಿದು you name anything under the sky, ಅದನ್ನೆಲ್ಲ ಬೆಂಗಳೂರಿಗೆ ತಂದುಕೊಟ್ಟಂತ ಕೀರ್ತಿ ಮೈಸೂರು ಮಹಾರಾಜರಿಗೆ ಸಲ್ಲುತ್ತೆ. ನಿಸ್ಸಂದೇಹವಾಗಿ ಬೆಂಗಳೂರಿನ ನಿರ್ಮಾಣ ಕೆಂಪೇಗೌಡರದ್ದಾದ್ರೆ ಬೆಂಗಳೂರಿನ ಅಭಿವೃದ್ಧಿ ಮಹಾರಾಜರದ್ದು, ಮೈಸೂರು ಮಹಾರಾಜರದ್ದು ಅನ್ನೋದು ನಿಸ್ಸಂದೇಹವಾಗಿ.
ಆಲ್ ರೈಟ್, ಇನ್ನಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ ಧರ್ಮೇಂದ್ರ ಕುಮಾರ್.
ಮರೆಯಲಾಗದ ಕಪ್ಪು ಚುಕ್ಕೆ ಇದೊಂದು ಮಿರ್ಜಾ ಇಸ್ಮಾಯಿಲ್ರ ವಿಚಾರದಲ್ಲಿ ದಾಖಲಾಗಿದೆ ಅನ್ನೋದೊಂದು ನೋವಿನ ಸಂಗತಿ. ಅದು ಬಿಟ್ರೆ ದಸರೆಗೆ ನೋಡಿ, ದಸರೆಗೆ ಎಂತೆಂತ ಕಪ್ಪು ಚುಕ್ಕೆ ಬಂದಿದೆ ರೀ. ನಾಲ್ಕು ಸಾಲು ಸಾಲು ಆಂಗ್ಲೋ ಮೈಸೂರು ಯುದ್ಧಗಳು, ಬ್ರಿಟಿಷರ ಮೇಲೆ ನಡೆದಂತ ಸಾಲು ಸಾಲು ಆಂಗ್ಲೋ ಮೈಸೂರು ಯುದ್ಧಗಳು. ಈ ದಸರೆ ಟೈಮ್ನಲ್ಲೇ ಶ್ರೀರಂಗಪಟ್ಟಣದಲ್ಲಿ ನಡೆದಂತ ಆಂಗ್ಲೋ ಮೈಸೂರು ಯುದ್ಧ. ಅದಾದ್ಮೇಲೆ ಮೈಸೂರಿಗೆ ಇವ್ರು ಬಂದ್ರು, ಮೂರನೇ ಕೃಷ್ಣರಾಜ ಒಡೆಯವರು ಅರಮನೆನೇ ಇರ್ಲಿಲ್ಲ ಆಗ ಅವ್ರಿಗೆ. ನಾಲ್ಕು ವರ್ಷ ದಸರಾನೇ ನಡೀಲಿಲ್ಲ. Eighteen eighteen hundred to eighteen nought four ಅವ್ರ ಅರಮನೆ ಕಟ್ಟಿ ಕೋಟೆ ಕಟ್ಟಿದ ಮೇಲೆ ಎಂಟುನೂರ ನಾಲ್ಕರಲ್ಲಿ ದಸರೆ ಪುನಃ ಶುರುವಾಯಿತು. ಹೀಗೆಲ್ಲ ಎದ್ದು ಬಿದ್ದು ದಸರಾ ಒಟ್ಟಿನಲ್ಲಿ ಏನೇ ಆದ್ರೂ ತನ್ನ ವೈಭವಕ್ಕೆ ಮುಕ್ಕಾಗದಂತೆ ನೋಡ್ಕೊಂಡ್ ಬಂದಿದ್ದು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ. ಮಹಾರಾಜರು ಅಷ್ಟೇ ದೃಢ ಮನಸ್ಸಿನಿಂದ ಇದನ್ನೇನೇ ಕಾರಣಕ್ಕೂ ನಿಲ್ಲಿಸಬಾರ್ದು ಅನ್ನುವಂಥದ್ದನ್ನ ಅವ್ರ ಅವರ ದೃಢ ನಿಶ್ಚಯ ತಾಳಿದ್ರಿಂದ ಇವತ್ತು ನಾವು ನಮ್ಮ ಮಕ್ಕಳು, ಅವ್ರ ಮುಂದಿನ ಮಕ್ಕಳು ಈ ದಸರಾ ಅನ್ನೋ ಶತಮಾನಗಳ ಹಿಂದಿನ ವೈಭವವನ್ನ ಲೈವ್ ನೋಡಬಹುದಾದಂತ ಒಂದು ಸದವಕಾಶವನ್ನ ತಾಯಿ ಚಾಮುಂಡೇಶ್ವರಿ ನಮಗೆಲ್ಲ ಕಲ್ಪಿಸಿಕೊಟ್ಟಿದ್ದಾಳೆ.
ಇನ್ನು ಇತ್ತೀಚೆಗೆ ಮೈಸೂರು ಒಡೆಯರ್ ಅವರು ಈ ನಾಡಿಗೆ ಕೊಟ್ಟ ಕೊಡುಗೆಗಳನ್ನ ತಕ್ಕಡಿ ಮೇಲಿಟ್ಟು, ಇವತ್ತಿನ ತಕ್ಕಡಿ ಮೇಲಿಟ್ಟು ತೂಗೋ ಕೆಲಸ ಆಗ್ತಾ ಇದೆ. ಉದಾಹರಣೆಗೆ ಕನ್ನಂಬಾಡಿ ಕಟ್ಟೆ ಕಟ್ಟಿದ್ದು ಟಿಪ್ಪು ಸುಲ್ತಾನ್ ಆ ಅವಧಿಯಲ್ಲಿ ಆಗಿದ್ದು ಅನ್ನುವಂಥ ಮಾತುಗಳೆಲ್ಲ ಕೇಳಿ ಬರ್ತಾ ಇದೆ. ಸರಿನಾ ಈ ರೀತಿ ಎಲ್ಲ ಹೇಳೋದು?
ಈಗ ಏನಾಗಿದೆ ಅಂತಂದ್ರೆ ನೋಡಿ, ಆಯಾ ಕಾಲಘಟ್ಟದಲ್ಲಿ ಏನೇನು ಘಟಿಸಿದೆ ಅದು ಆಯಾ ಕಾಲಘಟ್ಟದಲ್ಲೇ ನಾವು ನೋಡ್ಬೇಕು. ಈಗ ನೋಡಿದ್ರೆ ಅದು ಸರಿ ಕಾಣೋದಿಲ್ಲ ಮತ್ತು ನೋಡ್ಲೂಬಾರ್ದು. ನಾಲ್ವಡಿ ಕೃಷ್ಣರಾಜ ಒಡೆಯರು ಮಾಡಿದ ಕೆಲಸಗಳೇ ಬೇರೆ, ಟಿಪ್ಪು ಸುಲ್ತಾನರು ಮಾಡಿದ ಕೆಲಸಗಳೇ ಬೇರೆ. ಎರಡಕ್ಕೂ ನಾವು ಮಿಕ್ಸ್ ಮಾಡಬಾರ್ದು. ಅವ್ರ ಹಾರ ತೆಗೆದು ಇವ್ರಿಗೆ ಹಾಕಬಾರ್ದು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇದು ಎಲ್ಲ ಇದು ವಿವಾದಗಳು ಅಂತ ನಾವೇನ್ ಹೇಳ್ತೀವಿ, ಇದು ವಿವಾದಗಳಲ್ಲ, ವಿವಾದಗಳನ್ನಾಗಿ ಮಾಡ್ಲಾಯ್ತು ಅಷ್ಟೇ. ಇದು ಯಾವುದು ವಿವಾದಗಳಲ್ಲ. ಟಿಪ್ಪು ಸುಲ್ತಾನರು ಮಾಡಿದ ಕೆಲಸಗಳೇ ಬೇರೆ, ಅದನ್ನೆಲ್ಲ ನಾವು ಈಗ ಆಲ್ರೆಡಿ ಸಾಕಷ್ಟು ಡಿಸ್ಕಸ್ ಮಾಡಿದೀವಿ. ನಾಲ್ವಡಿ ಪ್ರಭುಗಳು ಮಾಡಿದಂತ ಕೆಲಸಗಳೇ ಬೇರೆ, ಅದು ಒಂದು ಬೆಟ್ಟದಷ್ಟು ಕೆಲಸಗಳು. ನಲವತ್ತು ಸುದೀರ್ಘ ವರ್ಷಗಳ ಕಾಲ ಪ್ರೋಗ್ರೆಸ್ ಅನ್ನೇ ಮಂತ್ರವಾಗಿಸಿಕೊಂಡು ಉಸಿರಾಗಿಸಿಕೊಂಡು ಬದುಕಿದಂತ ರಾಜ ಋಷಿ ನಾಲ್ವಡಿ ಕೃಷ್ಣರಾಜ ಒಡೆಯರು. ಅವರ ಕೆಲಸಗಳನ್ನ ಯಾವುದೇ ತಕಡಿಯಲ್ಲಿ ತೂಗುವಂತ ಅರ್ಹತೆ ಈ ಭೂಮಂಡಲದ ಮೇಲಿನ ಯಾವ ಹುಲುಮಾನವನಿಗೂ ಇಲ್ಲ. ನಾಲ್ವಡಿ ಕೃಷ್ಣರಾಜ ಒಡೆಯರ ಮುಂದಿನ ರಸ್ತೆಯ ಪಾದ ಧೂಳಿಗೂ ನಾವ್ಯಾರು ಸಮನಲ್ಲ. ಅಂಥ ಕೆಲಸವನ್ನ ಮಾಡಿದಂತ ದೈವಾಂಶ ಸಂಭೂತ ಮಹಾರಾಜ ಅವರು. ಹಾಗಾಗಿ ಅದನ್ನ ನಾವು ಮಾಡುವಂತ ಪಾಪ ಕಾರ್ಯವನ್ನ ನಾವು ಮಾಡಬಾರ್ದು ಅಂತ ನಾನು ಎಲ್ಲರಲ್ಲೂ ನಾನು ಇವಾಗ ದಯಮಾಡಿ ವಿನಂತಿ ಮಾಡ್ತೀನಿ. ನಾನು
ಮೈಸೂರು ಒಡೆಯರ ಇತಿಹಾಸದ ಪ್ರಕಾರ ಚಾಮುಂಡಿ ಬೆಟ್ಟ ಯಾರಿಗೆ ಸೇರಿದ್ದು ಅಂತ?
ಇದು ಇದು ಅಷ್ಟೇ, ಇದು ಏನು ವಿವಾದ ಅಂತಲ್ಲ. ಅದೇನು ಅರಮನೆ ದಾಖಲೆ ಹೇಳುತ್ತೆ, ಆ ದಾಖಲೆಯಲ್ಲಿ ಏನಿದೆ ಅಥವಾ ಸರ್ಕಾರಿ ದಾಖಲೆ ಏನ್ ಹೇಳುತ್ತೆ, ಆ ದಾಖಲೆಯಲ್ಲಿ ಏನಿದೆ ಅದು ಅವ್ರಿಗೆ ಸೇರಿದ್ದು ಅಂತ ಆಗುತ್ತೆ ಹೊರತು ಇದನ್ನ ಯಾರೋ ನಾವು ನಾವು ಇಲ್ಲಿ ಬೀದಿಲಿ ಕೂತ್ಕೊಂಡು ಮೀಡಿಯಾದಲ್ಲಿ ಕೂತ್ಕೊಂಡು ಹೋಗೋ ಜನ ಮಾತಾಡುವಂಥದ್ದಲ್ಲ. ಇವೆಲ್ಲ ನಮ್ಮ ಮಾತಿಗೆ, ಕಲ್ಪನೆಗೆ, ನಮ್ಮ ಅನುಭವಕ್ಕೆ ನಿಲುಕದಂತ ಸಂಗತಿಗಳು. ನಾವ್ಯಾರು ಇದನ್ನ ಮಾತಾಡಕ್ಕೂ ಆಗಲ್ಲ.
ನಾವ್ ಯಾರು ಇದನ್ನ ಮಾತಾಡ್ಲೂಬಾರ್ದು, ನಮ್ಗೆ ಯಾರಿಗೂ ಅರ್ಹತೆನೂ ಇಲ್ಲ, ಆ ಯೋಗ್ಯತೆನೂ ಇಲ್ಲ. ಅದೆಲ್ಲ ತುಂಬಾ ದೊಡ್ಡ ದೊಡ್ಡದು, ಅವೆಲ್ಲ ತುಂಬಾ ದೊಡ್ಡದು, beyond our limits, beyond our imagination, beyond our thoughts and thinking. ನಾವು ಅದನ್ನ ಯಾರು ಮಾತಾಡಬಾರ್ದು. ಅದೆಲ್ಲ ಅವರವ್ರ ದಾಖಲೆಗಳ ಪ್ರಕಾರ ಅದನ್ನ ನಿರ್ಣಯ ಮಾಡಕ್ಕೆ ಕೋರ್ಟ್ಗಳಿವೆ, ಸುಪ್ರೀಂ ಕೋರ್ಟ್ಗಳಿವೆ, ನ್ಯಾಯಾಲಯ ಇದೆ, ಕಾರ್ಯಾಂಗ ಇದೆ, ಶಾಸಕಾಂಗ ಇದೆ, ಎಲ್ಲವೂ ಇದೆ. ಸೊ ಎಲ್ಲ ಒಂದು ವ್ಯವಸ್ಥೆ ಮಾಡಿ ದೊಡ್ಡವರು ಇದನ್ನ ಕಟ್ಕೊಟ್ಟು ಹೋಗಿದ್ದಾರೆ. ನಾವು ಜನಸಾಮಾನ್ಯರು ಅದನ್ನ ನೋಡಿ ಅರ್ಥೈಸ್ಕೊಳ್ಳೋ ಪ್ರಯತ್ನ ಮಾಡೋಕೆ ಹೊರತು ನಾವು ಒಂದು ಅಭಿಪ್ರಾಯ ಮಂಡನೆ ಮಾಡಕ್ ಹೋಗ್ಬಾರ್ದು. ನಾವು ನಮ್ಮ ಅಭಿಪ್ರಾಯ ಮಂಡನೆ ಮಾಡಬೇಕಾದ್ರೆ ನಮ್ಮ ತಾಕತ್ತೇನು ಅನ್ನೋದನ್ನ ಮೊದಲು ನಾವು ಪರೀಕ್ಷೆ ಮಾಡ್ಕೋಬೇಕಲ್ವೇ? ಅದನ್ನ ಅದರಷ್ಟೇ ನಾವು ಮಾತಾಡಬೇಕು. ಇದು ನನ್ನ ಅಭಿಪ್ರಾಯ.
ಇನ್ನು ಬೆಂಗಳೂರಿಗೆ ಮೈಸೂರು ರಾಜರ ಕೊಡುಗೆಗಳು ಏನು? ಬೆಂಗಳೂರಿಗೆ ಸಂಬಂಧಪಟ್ಟಂಗೆ ಅವರ ಕೊಡುಗೆಗಳು ಯಾವುದು ತಿಳಿಸ್ಕೊಡ್ಬಹುದಾ?
ಬೆಂಗಳೂರಿನ ರಾಜಧಾನಿಯನ್ನಾಗಿ ಮಾಡಿದಂತ ಕೀರ್ತಿಯೇ ಮೈಸೂರು ಅರಸರಿಗೆ ಸಲ್ಲಬೇಕು. ಬೆಂಗಳೂರು ಮರಾಠರ ಪಾಲಾಗಿ ಹೋಗಬಹುದಾಗಿದ್ದ, ಔರಂಗಜೇಬನ ಪಾಲಾಗಿ ಹೊರಟು ಹೋಗಿದ್ದಂತ ಬೆಂಗಳೂರನ್ನ ವಾಪಸ್ಸು ಕನ್ನಡಿಗರಿಗೆ ತಂದುಕೊಟ್ಟವರೇ ಮೈಸೂರು ಮಹಾರಾಜರಾದಂತೆ ಚಿಕ್ಕದೇವರಾಜ ಒಡೆಯರು. ಸಾವಿರದ ಆರುನೂರ ಎಪ್ಪತ್ತೆಂಟರಲ್ಲಿ ಮೂರು ಲಕ್ಷ ರೂಪಾಯಿಗಳನ್ನು ಔರಂಗಜೇಬನಿಗೆ ಕೊಡುವುದರೊಂದಿಗೆ ಬೆಂಗಳೂರನ್ನ ಶಾಶ್ವತವಾಗಿ ಕನ್ನಡಿಗರಿಗೆ ಸೇರಿಸಿದಂತ ಕೀರ್ತಿ ಮೈಸೂರು ಮಹಾರಾಜರಿಗೆ ಸಲ್ಲಬೇಕು. ಮೈಸೂರನ್ನ ರಾಜಧಾನಿಯಾಗಿದ್ದ ಮೈಸೂರನ್ನ ತೊರೆದು ಬೆಂಗಳೂರನ್ನ ರಾಜಧಾನಿಯಾಗಿ ಮಾಡಿದಂತ ಕೀರ್ತಿ ಮೂರನೇ ಕೃಷ್ಣರಾಜ ಒಡೆಯರಿಗೆ ಸಲ್ಲಬೇಕು. ಮೂರನೇ ಕೃಷ್ಣರಾಜ ಒಡೆಯರ ವಿಷನ್, ಅವರ ದೂರದೃಷ್ಟಿಯಿಂದಾಗಿ ಸಾವಿರದ ಎಂಟುನೂರ ಅಜಮಾಸು ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಲಾರ್ಡ್ ವಿಲಿಯಂ ಬೆಂಟಿಕ್ಕು ಅವನು ಬಂದು ಬೆಂಗಳೂರನ್ನ ರಾಜಧಾನಿಯನ್ನಾಗಿ ಮಾಡೋಣ ಅನ್ನುವಂಥ ಒಂದು ಡಿಸಿಷನ್ ಅನ್ನು ಮಹಾರಾಜರ ಜೊತೆ ಚರ್ಚೆ ಮಾಡಿದಾಗ ಹೇಳ್ತಾನೆ, ಸಾವಿರದ ಎಂಟುನೂರ ಆರಲ್ಲೇ ಬ್ರಿಟಿಷರು ಇದನ್ನ ಮನಗಂಡು ದಕ್ಷಿಣ ಭಾರತದ ಅತಿ ದೊಡ್ಡ civil and military station cantonment ನ ಬೆಂಗಳೂರಲ್ಲಿ ಕಟ್ಕೋತಾರೆ. ಯಾಕೆಂತಂದ್ರೆ ಬೆಂಗಳೂರು ಮುಂದೆ ಬೆಳೆಯುವಂತ ಊರು ಅಂತ ಅವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ. ಅವರೊಂದು ಹೊಸ ಬೆಂಗಳೂರನ್ನು ಕಟ್ತಾರೆ. ಅದಕ್ಕೆಲ್ಲ ಜಾಗವನ್ನ ದಾನ ಮಾಡಿದವರು. ಈ ಹೊಸ ಬೆಂಗಳೂರು ಏನಿದೆ ಅದನ್ನ ಕಟ್ಟಿ ಬೆಳೆಸಿ ಇವತ್ತಿನ ಬೆಂಗಳೂರು ಎರಡು ಕೋಟಿ ಜನನ್ನ ಹೇಗೆ ತಡ್ಕೊಂಡಿದೆಯಲ್ಲ, ಅದಕ್ಕೆ ಕಾರಣಕರ್ತರು ಮೈಸೂರು ಮಹಾರಾಜ ಮೂರನೇ ಕೃಷ್ಣರಾಜ ಒಡೆಯರು, ಚಾಮರಾಜ ಒಡೆಯರು, ನಾಲ್ಕನೇ ಕೃಷ್ಣರಾಜ ಒಡೆಯರು ಮತ್ತು ಜಯಚಾಮರಾಜ ಒಡೆಯರು. ಇವರೆಲ್ಲರೂ ಬೆಂಗಳೂರಲ್ಲಿ ಇದ್ದು ಕೆಲಸ ಮಾಡೋದಕ್ಕೋಸ್ಕರ ಚಾಮರಾಜ ಒಡೆಯರ ಕಾಲದಲ್ಲಿ ಬೆಂಗಳೂರಲ್ಲಿ ಒಂದು ಅರಮನೆನೇ ಖರೀದಿ ಮಾಡಿ ಅಲ್ಲೇ ಇದ್ದು ಕೂತು ಬೆಂಗಳೂರನ್ನ ಸರ್ವಾಂಗೀಣ ಅಭಿವೃದ್ಧಿ ಮಾಡಿದಂತ ಕೀರ್ತಿ ಮೈಸೂರು ಮಹಾರಾಜರಿಗೆ ಸಲ್ಲುತ್ತೆ. ಕೆಂಪೇಗೌಡರು ಕಟ್ಟಿದ ಬೆಂಗಳೂರನ್ನ ಎಕ್ಸ್ಪ್ಯಾಂಡ್ ಮಾಡಿ ಚಾಮರಾಜಪೇಟೆ, ಮಲ್ಲೇಶ್ವರ, ಬಸವನಗುಡಿ, ಜಯನಗರ, ರಾಜಾಜಿನಗರ ಇಂದ ಹಿಡಿದು ವೈಟ್ ಫೀಲ್ಡ್ ಕಂಟೋನ್ಮೆಂಟ್ ಇಂದ ಹಿಡಿದು ಎಲ್ಲವನ್ನ ಕಟ್ಟಿದಂತ ಕೀರ್ತಿ ಮೈಸೂರು ಮಹಾರಾಜರಿಗೆ ಸಲ್ಲುತ್ತದೆ. ಹಾಗಾಗಿ ಬೆಂಗಳೂರಿನ ಸರ್ವಾಂಗೀಣ ಅಭಿವೃದ್ಧಿ I I S C ಇಂದ ಹಿಡಿದು ಮಹಾರಾಣೀಸ್ ಕಾಲೇಜಿಂದ ಹಿಡಿದು ವಿಶ್ವೇಶ್ವರ ಇಂಜಿನಿಯರಿಂಗ್ ಕಾಲೇಜಿಂದ ಹಿಡಿದು ಮಿಂಟೋ ಬೌರಿಂಗು ಆಸ್ಪತ್ರೆಗಳಿಂದ ಹಿಡಿದು ವಿಕ್ಟೋರಿಯಾ ಆಸ್ಪತ್ರೆಯಿಂದ ಹಿಡಿದು you name anything under the sky, ಅದನ್ನೆಲ್ಲ ಬೆಂಗಳೂರಿಗೆ ತಂದುಕೊಟ್ಟಂತ ಕೀರ್ತಿ ಮೈಸೂರು ಮಹಾರಾಜರಿಗೆ ಸಲ್ಲುತ್ತೆ. ನಿಸ್ಸಂದೇಹವಾಗಿ ಬೆಂಗಳೂರಿನ ನಿರ್ಮಾಣ ಕೆಂಪೇಗೌಡರದ್ದಾದ್ರೆ ಬೆಂಗಳೂರಿನ ಅಭಿವೃದ್ಧಿ ಮಹಾರಾಜರದ್ದು, ಮೈಸೂರು ಮಹಾರಾಜರದ್ದು ಅನ್ನೋದು ನಿಸ್ಸಂದೇಹವಾಗಿ.
ಆಲ್ ರೈಟ್, ಇನ್ನಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ ಧರ್ಮೇಂದ್ರ.